ಹೌದು ವೀಕ್ಷಕರೇ, ಇದು ಹೊನ್ನಾಳಿ ತಾಲೂಕು ಮಾದೇನಹಳ್ಳಿ ಗ್ರಾಮದಲ್ಲಿ ಪಶು ಚಿಕಿತ್ಸಾಲಯ ವತಿಯಿಂದ ಇಲ್ಲಿ ರಾಸುಗಳ ಆರೋಗ್ಯ ತಪಾಸಣೆ ಕೇಂದ್ರವನ್ನು ಹಮ್ಮಿಕೊಂಡಿದ್ದಾರೆ. ಅದು ತೋರಿಸುವಂತ ಕೂಡ ಆ, ಮಾಡ್ತಾನೆ. ಇದು ಮಾದೇನಹಳ್ಳಿ ಗ್ರಾಮ ಅಂತ ಹೇಳಿ, ಇದು ಹೊನ್ನಾಳಿ ತಾಲೂಕು. ಒಳಗಡೆ ತಪಾಸಣೆ ಮಾಡುವಂಥದ್ದು, ತೋರಿಸುವಂಥದ್ದು ಕೂಡ ಕೆಲಸವನ್ನ ಮಾಡ್ಬೇಕಾಗ್ತದೆ. ನೋಡ್ಬೋದು ಸ್ನೇಹಿತರೆ, ಇದು ಹೊನ್ನಾಳಿ ತಾಲೂಕು ಮಾದೇನಹಳ್ಳಿ ಗ್ರಾಮದಲ್ಲಿ ಆರೋಗ್ಯ ಅಂದ್ರೆ ಪಶು ಆರೋಗ್ಯ ತಪಾಸಣೆ ಕೇಂದ್ರವನ್ನ, ಪಶು ಚಿಕಿತ್ಸಾಲಯ ಕೇಂದ್ರವನ್ನು ತಯಾರು ಮಾಡಿ ಆ, ಆರೋಗ್ಯ ತಪಾಸಣೆ ಮಾಡುವಂಥದ್ದು, ಪ್ರಾಣಿಗಳ ಆರೋಗ್ಯ ತಪಾಸಣೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನೋಡ್ಬೋದು ವೈದ್ಯರು. ಏ.
ಏ ರಂಗಣ್ಣ, ಇತ್ತ ತಿರುಗ ಕರನ.
ವೀಕ್ಷಕರೇ ನೋಡ್ಬೋದು, ನಾನು ಮ ಹೊನ್ನಾಳಿ ತಾಲೂಕು ಮಾದೇನಹಳ್ಳಿ ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲಿ ಎಂಥ ಹಸು ಸರ್ ಇದು?
ಎಚ್ ಎಫ್.
ಎಚ್ ಎಫ್ ಹಸು ಅಂತ ಹೇಳಿ ಗದಿಗೇಶಪ್ಪ ಅವರವರು ಆ ಗ್ರಾಮದ, ಅಂದರೆ ಆ ಹಸುವಿನ ಮಾಲೀಕ. ಆ ಹಸು ದಿನನಿತ್ಯದ ಹದಿನಾಲ್ಕು ಲೀಟರ್ ಹಾಲನ್ನು ಕರೆಯುವಂಥ ಕೊಡುವಂಥ ಕೆಲಸ ಮಾಡ್ತಿದೆ ಅಂತ ಹೇಳಿ ಈ ಮಾಲೀಕನನ್ನ ಕೇಳುವಂಥ ಕೆಲಸ ಮಾಡೋಣ. ಸರ್, ತಾವು ಇದು ಎಚ್ ಎಫ್ ಹಸು ಅಂತ ಹೇಳ್ತಾ ಇದ್ರಿ, ತಾವು ಮಾಲೀಕರ ಅಂತ ಹೇಳಿ.
ಹೌದು ಸರ್, ಮಾಲೀಕ.
ಸರ್, ಎಚ್ ಎಫ್ ಹಸು ಅಂತ ಹೇಳ್ತಾ ಇದ್ದೀರಿ. ನಾನು ಇಲ್ಲಿ ನಿಮ್ಮ ಗ್ರಾಮದಲ್ಲಿ ಕೇಳಿದೆ, ಈ ಹಸು ದಿನನಿತ್ಯದ ಒಂದು ಹೊತ್ತಿಗೆ ಹದಿನಾಲ್ಕು ಲೀಟ್ರ್ ಅಥವಾ ಎರಡು ಹೊತ್ತಿಗೆ?
ಒಂದು ಹೊತ್ತಿಗೆ ಒಂದು ಹೊತ್ತಿಗೆ ಹದಿನಾಲ್ಕರಿಂದ ಹದಿನೈದು ಲೀಟರ್ ಇರ್ತದೆ.
ಹಾಂ ಹಾಂ ಇದು ಎಲ್ಲಿ ತಳಿ ಸಿಗುವಂಥ ಕೆಲಸ ಆಯ್ತು ತಮ್ಗಳದ್ದು ಅಂತ?
ಇದು ನಮ್ಮಲ್ಲೇ ಹುಟ್ಟಿರೋ ಹಸು, ನಮ್ಮ ಮನೆಯಲ್ಲೇ ಹುಟ್ಟಿರೋ ಹಸು, ನಮ್ಮ ಮನೆಯಲ್ಲೇ ಎಚ್ ಎಫ್ ಆಕಳಿನಲ್ಲಿ ಹುಟ್ಟಿರೋ ಕರು ಇದು.
ಹಾಂ, ಮನೆಯಲ್ಲೇ ಹುಟ್ಟಿದೆ.
ಕರು ಆಗಿ ಹಸು ಆಗೈತೆ
ಆ ಹಸುಗೆ ಆಹಾರವನ್ನು ಯಾವ ಥರ ವಿತರಣೆ ಮಾಡುವಂಥದ್ದು ಮಾಡ್ತೀರಿ ನೀವು ಅಂತ ಹೇಳಿ?
ಸರ್. ಇದಕ್ಕೆ ಬೆಳಗ್ಗೆ ಒಂದು ಪೇಣಿ, ಡೈರಿ ಫುಡ್ಡು, ಗೋಧಿ ಬೂಸ ಎರಡು ಸೇರಿ ಒಂದು ಐದು ಕೆ ಜಿ ಬೆಳಗ್ಗೆ, ಸಾಯಂಕಾಲ ಒಂದು ನಾಲ್ಕು ಕೆ ಜಿ ಕೊಡ್ತೇವೆ. ದಿನ ಒಂಬತ್ತು ಕೆ ಜಿ ಹಾಲು ತಿಂಡಿ ಕೊಡ್ತೇವೆ.
ಹುಲ್ಲನ್ನು ಹಸಿ ಆಹಾರ ಪದ್ಧತಿ ಏನಾದ್ರು ಕೊಡುವಂಥದ್ದು?
ಈ ಹಸಿ ಮೇವು ಅಂದ್ರೆ ನಮ್ಮಲ್ಲಿ ಹಸಿ ಮೇವು ಇಲ್ಲ ಸರ್, ಕಡಿಮೆ.
ಹ್ಞೂ ಹಾಂ
ಒಂದು ಮೇವು ಒಂದು ಮೇವು ಹಸಿ ಮೇವು ಒಂದ್ ಎರಡರಿಂದ ಮೂರು ಮೇವು ಭತ್ತುಲ್ಲು ವಿತ್ ಒಣ ರಾಗಿ ಹುಲ್ಲು ಹಾಕ್ತೇವೆ.
ಹಾಂ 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 ಅಲ್ಲ, ಈ ದೇಹದಲ್ಲಿ ಅಷ್ಟು ದಷ್ಟಪುಷ್ಟತೆಯನ್ನು ಕಾಣುವಂಥದ್ದು ಈ ಹಸುವಿನಲ್ಲಿ ಕಾಣಲಿಲ್ಲ. ಆದರೆ ಹಾಲಿನ ಕರೆಯುವಂಥದ್ದು, ಅಂದರೆ ಹಾಲು ಕರೆಯುವಂಥದ್ದು ಹದಿನಾಲ್ಕು ಲೀಟರ್ ಹಾಲು ಕೊಡುವಂಥದ್ದು ಇದೆಯಲ್ಲ, ಅದಕ್ಕೋಸ್ಕರ ತಮಗೆ ಕೇಳುವಂಥದ್ದಾಯ್ತು.
ಹೋ ಸರ್, ಇದು ಗರ್ಭ ಕಟ್ಟಿದ ನಂತರ ಇದು ದಷ್ಟಪುಷ್ಟತೆ ಹೊಂತತಿ. ಈಗ ಹಾಲು ಕರಿಬೇಕಾದ್ರೆ ಮಾತ್ರ ಇದು ಸ್ವಲ್ಪ ವೀಕ್ನೆಸ್ ಕಾಣ್ತದೆ.
ಹಾಂ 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 ತಮಗೆ ಇದರಿಂದ ಲಾಭದಾಯಕ ಆಗಿದೆ ಅಂತ ಹೇಳಿ
ಲಾಭ ಅಂದ್ರೆ ನಮ್ಮ ಜೀವನ ಮಾಡ್ತಾ ಇರೋದೇ ಈ ಹಸುಗಳಿಂದ ಸರ್.
ಈ ರೈತರುಗಳಿಗೆ ಅಥವಾ ನಿಮ್ಮ ರೈತ ಬಾಂಧವರಿಗೆ ಹಸು ಸಾಕಾಣಿಕೆ ಮಾಡೋದ್ರಿಂದ ಜೀವನ ಒಳ್ಳೇದಾಗತ್ತೆ ಅಥವಾ ವೃದ್ಧಿ ಆಗುತ್ತೆ ಅನ್ನೋದು ಕೂಡ ತಾವೇನಾರ ಹೇಳ್ಬೋದಾ ಅಂತ?
ಸರ್, ಇದು ವೃದ್ಧಿ ಅನ್ನೋದಕ್ಕಿಂತ ಇವತ್ತಿನ ಈಗ ಎರಡು ಮೂರು ವರ್ಷದಿಂದ ಬರಗಾಲ ಬಂದಿರೋದ್ರಿಂದ, ಎರಡು ವರ್ಷ ಅತಿವೃಷ್ಟಿ, ಈ ವರ್ಷ ಬರಗಾಲ. ಈಗ ನಮ್ಮ ಜೀವನ ರೈತರಿಗೆ ಜೀವನನೇ ಈ ಹೈನುಗಾರಿಕೆಯಿಂದ ಜೀವನ ನಡೀತೈತಿ ಅಂತ ಹೇಳಕ್ ಇಷ್ಟಪಡ್ತೇನೆ.
ಕಮ್ಮಿ ಏಜ್ ಐತಿ, ಅದು ಜಾಸ್ತಿ ಬರ್ಸ್ಯಾರ ಕಮ್ಮಿ ಏಜಿಂದ.
ಒಂದೂವರೆ ತಿಂಗಳು ಬಾರ್ಲೆ ಕರಿಗೆ ಹಾಕಿದ್ರೆ ಜೀವನ ಕೆಡ್ಬೇಕಂಗ. ಹಾ, ಅದ ಆರ್ ತಿಂಗಳು ಹಾಕಿದ್ರೆ ಲೀಟರ್ ಕೇಳ್ಬೇಕಾದ್ರೆ ನಿನ್ ಮೂರು ವರ್ಷ ಹಿಂಗಿ ಬರ್ತದೆ.
ಅಪ್ಪಾಜಿ, ಏ ಅಪ್ಪಾಜಿ, ಅಪ್ಪಾಜಿ.
ನಾಲ್ಕು ತಿಂಗಳು
ನಮಸ್ತೆ ಎಲ್ಲ ರೈತ ಬಾಂಧವರು, ಇವತ್ತು ಆ, ತನ್ನ ತಮ್ಮ ದನಕರುಗಳನ್ನ, ಹಸುವನ್ನ ಅಥವಾ ರಾಸುವನ್ನ ಮಾದೇನಹಳ್ಳಿ ಗ್ರಾಮದ ಪಶು ಚಿಕಿತ್ಸಾ ಕೇಂದ್ರಕ್ಕೆ ತಪಾಸಣೆ ತಂದಿದ್ದಾರೆ. ಏನು ಉದ್ದೇಶಗಳು ಇರ್ಬೋದು ಅಂತ?
ನಮಸ್ಕಾರ, ನಾನು ಮಾದೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ, ಹಾಲಿ ಅಧ್ಯಕ್ಷರು ಜಯಪ್ಪ ಅಂತ ನನ್ನ ಹೆಸರು. ಆದರೆ ನಾನು ಏನು ಹೇಳಕ್ಕೆ ಬಯಸ್ತೇನೆ ಅಂದರೆ, ಸುಮಾರು ವರ್ಷದಿಂದ ನಮ್ಮ ರಾಸುಗಳು ಕಟ್ಟದೇ ಇರ್ತಕ್ಕಂಥ ರಾಸುಗಳನ್ನು ನೀವು ಮನೆ ಮನೆಗೂ ಅವರು ಹೋಗಿ ಹೇಳಿ, ನಮ್ಮ ಹಾಸ್ಪಿಟ್ಲಿಯ ಸಿಬ್ಬಂದಿ ವರ್ಗದವರು ಮನೆ ಮನೆಗೂ ರಾಸುಗಳನ್ನ ಹಿಡ್ಕೊಂಬರ್ರಿ, ಜಿಲ್ಲಾ ಡಾಕ್ಟ್ರುಗಳು ಬರ್ತಾರೆ, ಅವು ತಾಲೂಕು ಡಾಕ್ಟ್ರುಗಳು ಬರ್ತಾರೆ ಅಂತಂದೇಳಿ ನಮ್ಮನ್ನು ಮಾಹಿತಿ ಕೊಟ್ಟು ನಮಗೆ ಮಾಹಿತಿ ಕೊಟ್ಟು ಆ ಮಾಹಿತಿ ಪ್ರಕಾರ ಕಟ್ಟದೆ ಗರ್ಭ ಕಟ್ಟದೇ ಇರ್ತಕ್ಕಂಥ ರಾಸುಗಳು ಮತ್ತು ಈ ಏನು ಕರುಗಳು ಚೆನ್ನಾಗಿ ಸಾಕಿರೋ ಕರುಗಳು ಕರುಗಳನ್ನು ಸಹಿತ ನೀವು ನಮ್ಮ ತಪಾಸಣಾ ಕೇಂದ್ರಕ್ಕೆ ಹಿಡ್ಕೊಂಬರ್ರಿ, ಅಲ್ಲಿ ಅದಕ್ಕೆ ತಕ್ಕಾದ ಮೆಡಿಸಿನ್ ಆಗಲಿ ತಕ್ಕಾದ ಬಹುಮಾನವನ್ನಾಗಲಿ ಕೊಡ್ತೇವೆ ಅಂತ ಹೇಳಿ ನಮ್ಮನ್ನು ಮನವೊಲಿಸಿ ನಮ್ಮ ಏನು ಕೆ ಎಮ್ ಎಫ್ ಇದರಿಂದ ಡೈರಿಯಿಂದ ಇದು ಮಾಡಿದ್ರಲ್ಲ, ನೀವು ಇದಕ್ಕೆ ಭಾಗವಹಿಸ್ಬೇಕು ಅಂತ ಕೆ ಇದ್ರ ಒಂದು ಮುಂದಾಳತ್ವ ವಹಿಸ್ಬೇಕು ಅಂದರು. ಅದೇ ರೀತಿಯಾಗಿ ನಾವು ಮುಂದಾಳತ್ವ ವಹಿಸ್ಕೊಂಡು ಇವತ್ತು ಈ ಕಾರ್ಯಕ್ರಮ ಮಾಡೋಕ್ಕೆ ಹಮ್ಮಿಕೊಂಡಿದ್ವಿ. ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿದೆ. ಒಂದು ವಿಚಾರದಲ್ಲಿ ಹೇಳಬೇಕು ಅಂತಂದರೆ, ನಾವು ಹೇಳಿದಂಥ ಡಾಕ್ಟ್ರುಗಳು ಸಹ ಎಲ್ಲರೂ ಸಹಿತ ನಮ್ಮ ಇದಕ್ಕೆ ಹೋಗೊಟ್ಟು ಎಲ್ಲರೂ ಬಂದು ಇವತ್ತು ತಪಾಸಣಾ ಕೇಂದ್ರವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ನನ್ನ ವಂದನೆ ವಂದನೆಗಳು.
ನಮಸ್ಕಾರ, ನಮ್ಮ ಹೆಸರು ಪರಮೇಶ್ ಅಂತ ಹೇಳ್ಬಿಟ್ಟು ನಾವು ಮಾದೇನಹಳ್ಳಿ ಗ್ರಾಮಸ್ಥರು. ಈ ನಮ್ಮ ಗ್ರಾಮದಲ್ಲಿ ಪಶುಪಾಲನಾ ಮತ್ತು ವೈದ್ಯಾಧಿಕಾರಿ ಸೇವಾ ಇಲಾಖೆ ವತಿಯಿಂದ ಈ ಒಂದು ಶಿಬಿರವನ್ನು ಏರ್ಪಡಿಸಿರ್ತಾರೆ. ಇದರಲ್ಲಿ ದೊಡ್ಡ ಪ್ರಮಾಣದ ಹಸುಗಳ ಒಂದು ತಪಾಸಣೆ ಮತ್ತು ಚಿಕ್ಕ ಕರುಗಳ ಒಂದು ಪ್ರದರ್ಶನವನ್ನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಕಾಣ್ಬೋದು. ಈಗ ನಮ್ಮ ಮಾದೇನಹಳ್ಳಿ ಹಾಗೂ ಕತಗಿ ಗ್ರಾಮಸ್ಥರ ಸಹಯೋಗದೊಂದಿಗೆ ಈ ಒಂದು ಶಿಬಿರ ಏರ್ಪಟ್ಟಿರುತ್ತೆ. ಇದಕ್ಕೆ ನಮ್ಮೂರಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಜಯಪ್ಪನವರಾಗಿರ್ಬೋದು ಮತ್ತು ಊರಿನ ಎಲ್ಲ ಗ್ರಾಮಸ್ಥರು ಹಾಗೂ ನೆರೆಹೊರೆಯ ಹಳ್ಳಿಯ ಪ್ರಮುಖ ಗ್ರಾಮಸ್ಥರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ದ ಜಾನುವಾರುಗಳನ್ನು ತೆಗೆದುಕೊಂಡು ಬಂದು ಅವುಗಳನ್ನು ಪರೀಕ್ಷೆಗೆ ಒಳಪಡಿಸಿರ್ತಾರೆ. ತುಂಬ ದಿನಗಳಿಂದ ಗರ್ಭಧಾರಣೆಗೊಳ್ಳದೇ ಇರತಕ್ಕಂಥ ಹಸುಗಳು ಬಂದು ಈ ಒಂದು ಶಿಬಿರದಲ್ಲಿ ಪಾಲ್ಗೊಂಡಿರ್ತವೆ. ಈ ಒಂದು ಶಿಬಿರ ಯಾಕೆ ಉಪಯೋಗ ಅಂದರೆ, ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲರೂ ಕೂಡ ಮುಖ್ಯವಾಗಿ ಕೃಷಿಕರಾಗಿರ್ತಾರೆ. ಅದರ ಜೊತೆಗೆ ಅವರ ಆರ್ಥಿಕ ಒಂದು ಅಭಿವೃದ್ಧಿಯನ್ನು ಪುನಶ್ಚೇತನಗೊಳಿಸಲಿಕ್ಕೆ ಅವರಿಗೆ ಪಶುಪಾಲನೆ ಮತ್ತು ಹೈನುಗಾರಿಕೆ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈ ಪಶುಪಾಲನೆಯೇ ಹೆಚ್ಚು ಕೃಷಿಕರ ಒಂದು ಆದಾಯದ ಮೂಲವಾಗಿದೆ. ನಮ್ಮ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನಲ್ಲಿ ಬರ್ತಕ್ಕಂಥ ಎಲ್ಲ ಗ್ರಾಮಗಳಲ್ಲೂ ಕೂಡ ನಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಬೇಕು. ಈ ಕಾರ್ಯಕ್ರಮವನ್ನು ಆಯೋಜಿಸುವ ಮೂಲಕವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಜಾನುವಾರುಗಳ ಒಂದು ತಪಾಸಣೆ ಆಗಿರ್ಬೋದು ಮತ್ತು ಆ ರೈತರಿಗೆ ಅನುಕೂಲಕರವಾಗಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಡೋದ್ರ ಮೂಲಕವಾಗಿ ಗ್ರಾಮದಲ್ಲಿರ್ತಕ್ಕಂಥ ಜಾನುವಾರುಗಳ ಒಂದು ಆರೋಗ್ಯವನ್ನು ಸುಧಾರಿಸಲಿಕ್ಕೆ ಈ ವೈದ್ಯಾಧಿ ವೈದ್ಯಾಧಿಕಾರಿಗಳು ಕೂಡ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಬೇಕಾಗಿ ಈ ಮೂಲಕ ಕೇಳ್ಕೊಳ್ತೀವಿ.
ಸರ್, ಒಂದು ಪ್ರಶ್ನೆ ಇದೆ. ನಿಮ್ಮ ಮಾದನಹಳ್ಳಿ ಗ್ರಾಮದಲ್ಲಿ ಕೆಲವೊಂದು ಹಸುಗಳಿಗೆ, ರಾಸುಗಳಿಗೆ ಗರ್ಭ ಕಟ್ಟದೆ ಇರತಕ್ಕಂಥ ಹಸುಗಳಿದಾವೆ.
ಹ್ಮ್
ಆಮೇಲೆ ಕೆಲವೊಂದು ಆ ಹಸುವಿನ ಮೇಲೆ ಗಂಟು ಕಟ್ಟಿರುವ ರೋಗ ಇದೆ.
ಹ್ಮ್ ರೋಗ.
ಅದಕ್ಕೆ ಆರೋಗ್ಯ ಡಾಕ್ಟರ್ ಅಥವಾ ದನವನ್ನ ನೋಡುವಂತ ವೈದ್ಯರು ಏನನ್ನ ಹೇಳುವಂತ ಕೆಲಸಗಳನ್ನು ಮಾಡಿದ್ರು ಅಂತ ಹೇಳಿ.
ಹ್ಮ್ ಹ್ಮ್ ಅಂದ್ರೆ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಮತ್ತು ನೆರೆಹೊರೆಯ ಗ್ರಾಮಗಳಲ್ಲಿ ಇರ್ತಕ್ಕಂಥ ಪಶುಗಳು ಗರ್ಭಧಾರಣೆ ಧರಿಸದೇ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಒಂದು ಆಸ್ಪತ್ರೆಯ ವೈದ್ಯಾಧಿಕಾರಿಗಳಾಗಿರ್ಬೋದು ಮತ್ತು ಇನ್ನಿತರ ಸಿಬ್ಬಂದಿಗಳಾಗಿರ್ಬೋದು, ಅವರು ಮನೆಗಳಿಗೆ ಭೇಟಿ ಕೊಟ್ಟು ಆ ಒಂದು ಗ ಪಶುಗಳನ್ನು ತಪಾಸಣೆ ನಡೆಸಿರ್ತಾರೆ. ಮತ್ತು ಹೆಚ್ಚಿನದಾಗಿ ತಾಲೂಕು ವೈದ್ಯಾಧಿಕಾರಿಗಳು ಮತ್ತು ಜಿಲ್ಲಾ ವೈದ್ಯಾಧಿಕಾರಿಗಳು ಈ ಒಂದು ಶಿಬಿರದ ಮೂಲಕವಾಗಿ ಬಂದು ಆ ರೀತಿಯ ಒಂದು ಸಮಸ್ಯೆಗೆ ಒಳಗಾಗಿರ್ತಕ್ಕಂಥ ಪಶುಗಳನ್ನು ತಪಾಸಣೆ ನಡೆಸಿ ಅದಕ್ಕೆ ಸೂಕ್ತ ಒಂದು ಪರಿಹಾರವನ್ನು ನೀಡ್ತಾ ಇದ್ದಾರೆ. ಅದರಿಂದ ರೈತರಿಗೂ ಕೂಡ ಅನುಕೂಲಕರ ಆಗುತ್ತೆ ಮತ್ತು ಹೆಚ್ಚು ಆದಾಯ ಪಡಿತಕ್ಕಂಥ ಒಂದು ಹಾಲಿನ ಉತ್ಪನ್ನವನ್ನು ಕೂಡ ನಾವು ಇದರಿಂದ ರೈತರಲ್ಲಿ ಕಾಣ್ಬೋದು.
ಈ ಹೊನ್ನಾಳಿ ಮತ್ತು ಅವಳಿ ತಾಲೂಕಿನ ರೈತರುಗಳಿಗೆ ಹಸುವನ್ನ ಕಟ್ಟಿ ಅಥವಾ ರಾಸುಗಳನ್ನ ಕಟ್ಟಿ ಹಣ ಸಂಪಾದನೆಯನ್ನು ಕೂಡ ಮಾಡುವಂತದ್ದು ಕೂಡ ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್
ಆದ್ರೆ ಒಂದು ವಿಷಯ ಏನದ ಅಂದ್ರೆ ಅಂದ್ರೆ ಪ್ರತಿಯೊಂದು ಹಳ್ಳಿಗಳಲ್ಲಿ ಇಂಥ ವೈದ್ಯರು, ದನವನ್ನ ನೋಡುವಂತ ವೈದ್ಯರು ಪ್ರತಿಯೊಂದು ಗ್ರಾಮಕ್ಕೆ ಹೋಗಿ ಆ ರಾಸುಗಳಿಗೆ ಚಿಕಿತ್ಸೆ ಕೊಡೋದ್ರಿಂದ ರೋಗ ಬರುವಂತದ್ದು, ಗರ್ಭ ಧರಿಸದೇ ಇರತಕ್ಕಂತ ಆ ಹಸುಗಳಿಗೆ ಟ್ರೀಟ್ಮೆಂಟ್ ಕೊಟ್ರೆ ಆ, ಅನುಕೂಲ ಆಗ್ತದೆ ಅನ್ನೋದು ಕೂಡ ಒಂದು ವಾದ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಆ ಆ ವಿಷಯದ ಬಗ್ಗೆ ರೈತರಿಗೆ ಹೇಳ್ಬೋದಾ ಅಂತ.
ಹ್ಞೂ ಹೇಳ ಹೇಳಲಾಗ್ತದೆ. ಈ ಒಂದು ಕಾರ್ಯಕ್ರಮ ಅಥವಾ ಶಿಬಿರವನ್ನು ಏರ್ಪಡಿಸಿರೋ ಉದ್ದೇಶವೇ ಮುಖ್ಯವಾಗಿ ಅದು. ಅಂದರೆ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಜಾನುವಾರುಗಳ ಒಂದು ಸಮಸ್ಯೆಗಳ ನಿವಾರಣೆ ಮತ್ತು ರೈತರಲ್ಲಿರ್ತಕ್ಕಂಥ ಆರ್ಥಿಕ ಪುನರ್ಚೇತನ ಒಂದು ಉದ್ದೇಶ. ಇದರ ಮೂಲಕವಾಗಿ ರೈತರು ಪಶುಪಾಲನೆಯನ್ನು ಅಭಿವೃದ್ಧಿಪಡಿಸೋದ್ರ ಮೂಲಕವಾಗಿ ಹಾಲಿನ ಇಳುವರಿಯನ್ನು ಅಥವಾ ಉತ್ಪಾದನೆಯನ್ನು ಹೆಚ್ಚಿನ ಪ್ರಮಾಣದಲ್ಲಿ ಮಾಡೋದ್ರ ಮೂಲಕವಾಗಿ ಅವರ ಒಂದು ಆದಾಯವನ್ನು ಹೆಚ್ಚಿಸ್ಕೋಬೋದು. ಜೊತೆಗೆ ನೆರೆಹೊರೆಯ ಒಂದು ಗ್ರಾಮಗಳಲ್ಲಿರ್ತಕ್ಕಂಥ ಎಲ್ಲ ಗ್ರಾಮೀಣದ ಪ್ರದೇಶದ ಒಂದು ಜಾನುವಾರುಗಳು ಕೂಡ ಇಂಥ ಶಿಬಿರಕ್ಕೆ ಒಳಗಾದಾಗ ಅವರ ಒಂದು ಆದಾಯದ ಒಂದು ಪ್ರಮಾಣವೂ ಕೂಡ ಹೆಚ್ಚಾಗುತ್ತೆ ರೈತರದ್ದು. ಕಾರಣ ಏನಪ್ಪ ಅಂದರೆ, ಈಗ ರೈತರು ಬಹು ಮುಖ್ಯವಾಗಿ ಕೃಷಿಯನ್ನೇ ನಂಬಿದ್ರು. ಆ ಕೃಷಿಯ ಜೊತೆಗೆ ಪಶುಪಾಲನೆಯನ್ನು ಹೆಚ್ಚು ಈಗ ಅಳವಡಿಸ್ಕೊಂಡಿದ್ದಾರೆ. ಈಗ ಅವರ ಮೂಲ ಆದಾಯ ಏನಪ್ಪ ಅಂದರೆ ಪಶು ಸಂಗೋಪನೆಯೇ ಆಗಿರುತ್ತೆ.
ಏನು?
ವರ್ಷ ದಾಟಿದೆ. ರೈಟ್ ಅವರೇ ಮಾತ್ರ ಟಾನಿಕ್ ಇದೆ. ಸೊ ಜಿ ಪಿ ಹೋಗ್ಬೋದು.
ಇವತ್ತು ಮಾದೇನಹಳ್ಳಿ ಗ್ರಾಮದಲ್ಲಿ ಪಶು ಸಂಗೋಪನೆ ಇಲಾಖೆ ತಾವು ಏಡಿ ಇರಂಗೆ ಕಾಣಿಸ್ತದೆ ಹೊನ್ನಾಳಿ ತಾಲೂಕಿಗೆ.
ಹೌದು.
ಅಂದರೆ ಈ ಪಶು ಚಿಕಿತ್ಸಾ ಕೇಂದ್ರದಲ್ಲಿ ಪಶುಗಳ ಬಗ್ಗೆ ಆರೋಗ್ಯ ತಪಾಸಣೆಯನ್ನು ಕೂಡ ಮಾಡುವಂಥದ್ದು ಆಗ್ತದೆ ನಿಮ್ಮ ಇಲಾಖೆ ವತಿಯಿಂದ. ಯಾವ ಉದ್ದೇಶ ಇಟ್ಕೊಂಡು ಈ ಸಂದರ್ಭದಲ್ಲಿ ಮಾಡಿದ್ರಿ ಅನ್ನೋದು?
ನಮಸ್ಕಾರ. ಇವತ್ತು ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ ಹೊನ್ನಾಳಿ, ಗ್ರಾಮ ಪಂಚಾಯಿತಿ ಕತ್ತಿಗೆ, ಹಾಲು ಉತ್ಪಾದಕರ ಸಹಕಾರ ಸಂಘ ಮಾದೇನಹಳ್ಳಿ ಹಾಗೂ ಮಾದೇನಹಳ್ಳಿಯ ಗ್ರಾಮಸ್ಥರ ಎಲ್ಲ ಸಹಕಾರದೊಂದಿಗೆ ಇವತ್ತು ಉಚಿತವಾಗಿರ್ತಕ್ಕಂಥ ಒಂದು ಜಾನುವಾರು ಚಿಕಿತ್ಸಾ ಶಿಬಿರ ಜೊತೆಗೆ ಉತ್ತಮವಾಗಿರ್ತಕ್ಕಂಥ ಕರುಗಳ ಒಂದು ಪ್ರದರ್ಶನ, ಇಷ್ಟನ್ನು ಕೂಡ ನಾವು ಅಳವಡಿಸಿಕೊಂಡು ಇವತ್ತು ಈ ಒಂದು ಕಾರ್ಯಕ್ರಮನ ಈ ಕಾರ್ಯಕ್ರಮನ ನಾವು ಇವತ್ತು ಆಯೋಜನೆ ಮಾಡಿದ್ದೀವಿ. ಸೊ ಈ ಕಾರ್ಯಕ್ರಮದಲ್ಲಿ ನಮಗೆ ಒಂದು ತಜ್ಞ ವೈದ್ಯರ ತಂಡ, ಈ ತಜ್ಞ ವೈದ್ಯರ ತಂಡ ಪಶುವೈದ್ಯಕೀಯ ಮಹಾವಿದ್ಯಾಲಯ ಶಿವಮೊಗ್ಗ ಏನಿದೆ, ಸೊ ಈ ಪಶುವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಪ್ರಾಣಿಜನ್ಯ ರೋಗಗಳ ಒಂದು ಪ್ರಾಧ್ಯಾಪಕರಾಗಿರ್ತಕ್ಕಂಥ ಮುಖ್ಯಸ್ಥರಾಗಿರ್ತಕ್ಕಂಥ ಶ್ರೀಧರ್ ಭಟ್ರವರು ತಮ್ಮ ತಂಡದೊಂದಿಗೆ ಅವರು ಶಿವಮೊಗ್ಗದಿಂದ ಪಶುವೈದ್ಯಕೀಯ ಕಾಲೇಜಿಂದ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾವು ಆಹ್ವಾನವನ್ನು ನೀಡಿದ್ವಿ. ಅದರಂತೆ ಅಲ್ಲಿನ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಡಾಕ್ಟರ್ ಪ್ರದೀಪ್ ಅವರು, ಹಾಗೆ ನಮ್ಮ ನುರಿತ ವೈದ್ಯರಾಗಿರ್ತಕ್ಕಂಥ ಚಂದ್ರಶೇಖರಪ್ಪನವರು, ಡಾಕ್ಟರ್ ಹರೀಶ್ ಅವರು ಮತ್ತು ಡಾಕ್ಟರ್ ನಿರಂಜನ್, ಸೊ ಇವರೆಲ್ಲ ನಮಗೆ ಒಂದು ತೈ ತಂಡ ವೈದ್ಯದೊಂದಿಗೆ ಇವತ್ತು ಬಂದು ಈ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ವಿ. ಸೊ ಈ ಕೇಂದ್ರದಲ್ಲಿ
ಈ ಪಶು ಚಿಕಿತ್ಸಾಲಯ ಕೇಂದ್ರದಲ್ಲಿ ಎಷ್ಟು ಹಸುಗಳು ಕೂಡ ಭಾಗವಹಿಸಿತು ಅಂತ ಹೇಳಿ.
ಸೊ ಇಲ್ಲಿ ಪಶು ಚಿಕಿತ್ಸಾಲಯ ಮಾದೇನಹಳ್ಳಿ, ಇಲ್ಲಿ ಒಂದು ಪಶು ಚಿಕಿತ್ಸಾಲಯ ಇದೆ. ಸೊ ಈ ಪಶು ಚಿಕಿತ್ಸಾಲಯದ ಮುಖ್ಯಸ್ಥರಾಗಿರ್ತಕ್ಕಂಥ ಡಾಕ್ಟರ್ ಅರ್ಪಿತಾ ಅವರು ಸೊ ಈ ಒಂದು ಕಾರ್ಯಕ್ರಮವನ್ನ ಇವತ್ತು ಆಯೋಜನೆ ಮಾಡಿದ್ದಾರೆ. ಸೊ ಅವರಿಗೆ ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನ ತಾಲೂಕು ಮಟ್ಟದ ಒಂದು ನಮ್ಮ ಇಲಾಖೆಯ ಒಂದು ಸಹಕಾರದ ಜೊತೆಗೆ ನಾವು ಈ ಒಂದು ಶಿಬಿರವನ್ನು ಏರ್ಪಡಿಸಿದ್ದೀವಿ. ಈ ಶಿಬಿರದಲ್ಲಿ ಬಹಳ ಉತ್ತಮವಾಗಿರ್ತಕ್ಕಂಥ ಪ್ರತಿಕ್ರಿಯೆ ಪ್ರತಿಕ್ರಿಯೆ ರೈತರ ಕಡೆಯಿಂದ ಬಂದಿದ್ದು, ಇವತ್ತು ಬರಗಾಲದ ಸಂದರ್ಭದಲ್ಲಿ ಇವತ್ತು ಏನು ಜ ಜ್ವಲಂತ ಸಮಸ್ಯೆಗಳನ್ನು ನಮ್ಮ ರೈತರು ಎದುರಿಸ್ತಾ ಇದ್ದಾರೆ. ಸೊ ಅವರಿಗೆ ಒಂದು ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಶಿಬಿರವನ್ನು ಏರ್ಪಡಿಸಿದ್ದೀವಿ. ಈ ಶಿಬಿರದಲ್ಲಿ ತಜ್ಞ ವೈದ್ಯರು ಈಗ ಪರೀಕ್ಷೆ ಮಾಡಿರುವ ರೀತಿಯಲ್ಲಿ ಐವತ್ತೊಂದು ರಾಸುಗಳು, ಬಹಳ ಉತ್ತಮವಾಗಿರ್ತಕ್ಕಂಥ ರಾಸುಗಳು ಇವತ್ತು ಇಲ್ಲಿ ಬಂದಿದ್ವು. ಸೊ ಅವುಗಳಿಗೆ ಎಲ್ಲ ರೀತಿಯ ತಪಾಸಣೆಯನ್ನು ಮಾಡಿ ಮತ್ತು ಅವಾಗ ಬೇಕಾಗಿರ್ತಕ್ಕಂಥ ಚಿಕಿತ್ಸೆ ಮತ್ತು ಉತ್ತಮವಾಗಿರ್ತಕ್ಕಂಥ ಸಲಹೆಯನ್ನು ಕೂಡ ತಜ್ಞ ವೈದ್ಯರು ನೀಡಿದ್ದಾರೆ.
ಎಷ್ಟು ಹಸುಗಳು ಗರ್ಭ ಧರಿಸದೇ ಇರತಕ್ಕಂಥ ಹಸುಗಳು ತಮಗೆ ಸಿಗುವಂಥದ್ದಾಯಿತು ಅಂತ ಹೇಳಿ ಇವತ್ತು?
ಸುಮಾರು ಇವತ್ತು ಒಂದು ಇಪ್ಪತ್ತು ಇಪ್ಪತ್ತ್ ಮೂರು ರಾಸುಗಳು ಇವತ್ತು ಗರ್ಭ ಸಮಸ್ಯೆಯಿಂದ, ಏನು ಗರ್ಭ ಕಟ್ಟದೇ ಇರ್ತಕ್ಕಂಥ ಸಮಸ್ಯೆಯಿಂದ ಏನು ಬಳಲ್ತಾ ಇದ್ವು. ಸೊ ಆ ರಾಸುಗಳು ಇವತ್ತಿಗೆ ಇವತ್ತಿಗೆ ಅವು ಅವರಿಗೆ ಒಂದು ಸರಿಯಾದ ಚಿಕಿತ್ಸೆ ಮತ್ತು ಸಲಹೆ ಎರಡೂ ಸಿಕ್ಕಿದೆ ಅಂತ ದೊರೆತಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ.
ತಮಗೆ ಒಂದು ಒಂದು ಪ್ರಶ್ನೆ ಇದೆ ಸರ್, ತಾವು ವೈದ್ಯ ಅಂದರೆ ಎಡಿಸ್ ಎಡಿ ಆಗಿದ್ದೀರಿ. ಪ್ರತಿಯೊಂದು ಹಳ್ಳಿಗಳಲ್ಲಿ ಹೋಗಿ ತಾವು ವೈದ್ಯರು, ಸರ್ಕಾರಿ ಸೇವೆ ಮಾಡುವಂಥವ್ರು, ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಹೋಗಿ ಈ ವೈ ಅಂದರೆ ದನಕರುಗಳನ್ನು ತಪಾಸಣೆ ಮಾಡುವಂಥದ್ದು ಯಾಕೆ ಮಾಡಬಾರ್ದು ಅಂತ ಹೇಳಿ.
ಖಂಡಿತವಾಗ್ಲೂ ಕೂಡ ಯಾವ ಭಾಗದಲ್ಲಿ ನಮಗೆ ರಾಸುಗಳಿಗೆ ಈ ಥರದ ಒಂದು ಸಮಸ್ಯೆಗಳಿದೆ, ಆ ಸಮಸ್ಯೆಗಳನ್ನು ನಾವು ಕಂಡು ಅಲ್ಲಿ ನಾವು ಅಂತ ಒಂದು ಭಾಗದಲ್ಲಿ ಅಥವಾ ಒಂದು ಗ್ರಾಮದಲ್ಲಿ ಈ ಥರದ ಒಂದು ಉಚಿತವಾಗಿರ್ತಕ್ಕಂಥ ಒಂದು ಜಾನುವಾರು ತಪಾಸಣಾ ಶಿಬಿರ, ಬರಡು ರಾಸು ಚಿಕಿತ್ಸಾ ಶಿಬಿರ ಇದನ್ನು ಹಮ್ಮಿಕೊಂಡು ನಾವು ರೈತರಿಗೆ ಬೇಕಾಗಿರ್ತಕ್ಕಂಥ ಒಂದು ಸಲಹೆಯನ್ನ ಮತ್ತು ಚಿಕಿತ್ಸೆಯನ್ನು ನೀಡ್ತೀವಿ.
ಅಲ್ಲ, ತಾವುಗಳು ಮಾಡ್ತಾ ಇದ್ರಿ, ಅನ್ಯತಾ ಭಾವಿಸಬಾರ್ದು. ದಿನನಿತ್ಯ ಸೇವೆ ಹಳ್ಳಿ ಭಾಗಕ್ಕೆ ಹೋಗಿ ತಮ್ಮ ವೈದ್ಯರು ಏನು ಇರ್ತಾರೆ ಅವರೆಲ್ಲ ಮಾಡ್ತಾ ಇದ್ದಾರೆ. ನಾವು ಯಾಕೆ ಅಂತಂದರೆ ಒಬ್ಬರು ಹೋಗೋದಕ್ಕಿಂತ ನಿಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಆದಿಯಾಗಿ ಸಂಶೋಧನಾ ಕೇಂದ್ರದ ವೈದ್ಯಾಧಿಕಾರಿಗಳು ಅವ್ರನ್ನೂ ಕರ್ಕೊಂಡು ಪ್ರತಿ ಪ್ರತಿಯೊಂದು ಹಳ್ಳಿ ಹೋಗೋಕ್ಕಾಗದೇ ಇದ್ದರೂ ಕೂಡ ಹೋಬಳಿ ಮಟ್ಟದಲ್ಲಿ ಹಳ್ಳಿಗಳನ್ನು ರಾಸುಗಳನ್ನು ಸೇರಿಸಿ ಈ ಚಿಕಿತ್ಸೆ ಕೊಡುವಂಥದ್ದು, ರೈತರಿಗೆ ಮಾಹಿತಿ ನೀಡುವಂಥದ್ದು ಮಾಡಿದರೆ ಈ ಬ ಈ ಬರಗಾಲ ಸಂದರ್ಭ ಅಂತ ಪದವನ್ನು ಬಳಕೆ ಮಾಡ್ಕೊಂಡಿದ್ರಿ. ಆ ಬರಗಾಲನೂ ಸಹ ಹೊನ್ನಾಳಿ ಮತ್ತು ನ್ಯಾಮತಿ ಅವಳಿ ತಾಲೂಕಿಗೆ ಬಂದಿದೆ. ಆ ರೈತರಿಗೆ ಅನುಕೂಲ ಆಗೋದನ್ನು ನಿಮ್ಮ ಪಶು ಚಿಕಿತ್ಸಾಲಯ ಕೇಂದ್ರದಿಂದ ಅಂತ ಹೇಳಿ.
ಖಂಡಿತವಾಗ್ಲೂ ಕೂಡ ಈಗಾಗಲೇ ನಾವು ಸಾಸಿವೆಹಳ್ಳಿ ಎರಡನೇ ಹೋಬಳಿಯ ಕೂಲಂಬಿ ಗ್ರಾಮದಲ್ಲಿ ಒಂದು ಶಿಬಿರವನ್ನು ನಾವು ಮಾಡಿದ್ದೀವಿ. ಅದರ ಜೊತೆಗೆ ಈಗ ಸಾಸಿವೆಹಳ್ಳಿ ಒಂದನೇ ಹೋಬಳಿ ಬೆನಕನಹಳ್ಳಿ ಆ ಭಾಗದಲ್ಲಿ ಕೂಡ ನಾವು ಒಂದು ಶಿಬಿರವನ್ನು ಮಾಡಿದ್ದೀವಿ. ಹಾಗೆ ಅರಕೆರೆ ಒಂದು ಭಾಗದಲ್ಲಿ ಅಲ್ಲಿ ಕೂಡ ಒಂದು ಶಿಬಿರವನ್ನು ನಾವು ಮುಕ್ತಾಯ ಮಾಡಿದ್ದೀವಿ. ಅದೇ ರೀತಿಯಾಗಿ ಮೊನ್ನೆ ಇಪ್ಪತ್ತನೇ ತಾರೀಕು, ಈ ತಿಂಗಳು ಇಪ್ಪತ್ತನೇ ತಾರೀಕು ಕೋಟೆಮಲ್ಲೂರು ಗ್ರಾಮದಲ್ಲೂ ಸಹ ಒಂದು ಶಿಬಿರವನ್ನು ಏರ್ಪಡಿಸಿದ್ವಿ. ಇಂದು ಇಪ್ಪತ್ತೆರಡನೇ ತಾರೀಕು ಈ ಗ್ರಾಮದಲ್ಲಿ ನಾವು ಈ ಭಾಗದಲ್ಲಿ ಒಂದು ಶಿಬಿರವನ್ನು ನಾವು ಏರ್ಪಡಿಸಿದ್ದೀವಿ. ಸೊ ಈ ಶಿಬಿರದಲ್ಲಿ ನಾವು ಚಿಕಿತ್ಸೆ ನೀಡೋದ್ರ ಜೊತೆಯಲ್ಲಿ ಏನು ರೈತರು ಬಂದಿರ್ ಬಂದಿರ್ತಾರೆ, ಆ ರೈತ ಬಾಂಧವರಿಗೆ ನಾವು ಸೂಕ್ತವಾಗಿರ್ತಕ್ಕಂಥ ಒಂದು ಚಿಕಿತ್ಸಾ ವಿಧಾನಗಳ ಒಂದು ಮಾಹಿತಿಯನ್ನು ಕೂಡ ಅವರಿಗೆ ನೀಡ್ತೀವಿ. ಮೇವು ಬೆಳೆ ಮೇವು ಬೆಳೆಸ್ಕೊಳ್ತಕ್ಕಂಥ ವಿಧಾನಗಳಿರ್ಬೋದು, ಮೇವನ್ನು ಸಂಗ್ರಹ ಮಾಡ್ಕೊಳ್ತಕ್ಕಂಥ ವಿಧಾನಗಳಿರ್ಬೋದು, ನಿರ್ವಹಣೆಗಳಿರ್ಬೋದು. ಸೊ ಇವೆಲ್ಲವನ್ನು ಕೂಡ ನಾವು ಮಾಹಿತಿಯನ್ನು ರೈತರಿಗೆ ನೀಡಲಿದ್ದೀವಿ.
ನಮಸ್ತೆ.